ಖಾತೆದಾರರೊಬ್ಬರು ನಿಧನರಾದರೆ ಬ್ಯಾಂಕ್ ವ್ಯವಹಾರವು ಸಹಜವಾಗಿ ನಿಂತು ಹೋಗುತ್ತದೆ. ಆದರೆ ಕುಶಾಲನಗರ ಬ್ಯಾಂಕ್ ಒಂದರಲ್ಲಿ ಸತ್ತವನ ಹೆಸರಿನಲ್ಲಿ ಬ್ಯಾಂಕ್ ವಹಿವಾಟು ನಡೆದಿದೆ ಎಂದರೆ ನಂಬಲಾದೀತೆ? ಇದು ಅಚ್ಚರಿಯಾದರೂ ಸತ್ಯ. ಮಡಿಕೇರಿ ಗೌಳಿಬೀದಿಯ ಕೀರ್ತಿಕುಮಾರ್ ಎಂಬ ವ್ಯಕ್ತಿಯ ಹೆಸರಿನಲ್ಲಿ ಇತ್ತೀಚಿನವರೆಗೂ ಟ್ರಾನ್ಸಾಕ್ಷನ್ ನಡೆಯುತ್ತಲೇ ಇತ್ತು. ಚಿತ್ತಾರಕ್ಕೆ ಲಭಿಸಿದ ದಾಖಲೆಗಳ ಪ್ರಕಾರ ಕೀರ್ತಿಕುಮಾರ್ ಕಳೆದ ವರ್ಷದವರೆಗೂ ಬ್ಯಾಂಕ್ ವ್ಯವಹಾರ ನಡೆಸುತ್ತಲೇ ಬಂದಿದ್ದಾರೆ. ಹಾಗಿದ್ದರೆ ಕೀರ್ತಿಕುಮಾರ್ ಜೀವಂತವಾಗಿ ಇರಬಹುದೇ? ಖಂಡಿತವಾಗಿಯೂ ಇಲ್ಲ. ಏಕೆಂದರೆ ಆತ ಅಕೌಂಟ್ ಓಪನ್ ಮಾಡಿದ್ದು 1900ರಲ್ಲಿ, ಅಂದರೆ ಸರಿ ಸುಮಾರು 100 ವರ್ಷಗಳ ಹಿಂದೆ. ಕುಶಾಲನಗರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇಂದಿಗೂ ಕೀರ್ತಿಕುಮಾರ್ ವ್ಯವಹಾರದ ದಾಖಲೆಗಳಿವೆ. ಕೀರ್ತಿಕುಮಾರ್ ಸಾವನ್ನಪ್ಪಿದ ಬಳಿಕ ಅವರ ಬ್ಯಾಂಕ್ ಖಾತೆಗೆ ಜೀವ ಬಂದು ಅದೇ ಹೆಸರಿನಲ್ಲಿ ವ್ಯವಹಾರ ಮುಂದುವರೆದಿದೆ. ಆದರೆ ಖಾತೆಗೆ ಜಮಾ ಮಾಡಿದ್ದು ಅಥವಾ ಹಣ ಡ್ರಾ ಮಾಡಿದ್ದು ಯಾರು ಎಂಬ ಪ್ರಶ್ನೆಗೆ ಉತ್ತರ ನಿಗೂಢ. 2022ರ ಜೂನ್ 15ರಂದು 70,678 ರೂಪಾಯಿ ಜಮಾ ಆಗಿದೆ. ಅದೇ ವರ್ಷ ಜುಲೈ 12ರಂದು 6,810, ಜುಲೈ 21ರಂದು 5,872, 27ರಂದು 11,719, 28ರಂದು 2,003 ರೂಪಾಯಿ ಕ್ಯಾಶ್ ರೂಪದಲ್ಲಿ ಜಮಾ ಆಗಿದೆ. ಬೇರೊಂದು ಖಾತೆಯಿಂದ ಆಗಸ್ಟ್ 11ರಂದು 3,400 ಹಾಗೂ 16ರಂದು 2,000 ರೂಪಾಯಿ ಜಮಾ ಆಗಿದೆ. ಸೆಪ್ಟೆಂಬರ್ 17ರಂದು ಚೆಕ್ ನಂಬರ್ 1265ರ ಮೂಲಕ 1 ಲಕ್ಷ ರೂಪಾಯಿ ಡ್ರಾ ಮಾಡಲಾಗಿದೆ. ಸೆಪ್ಟೆಂಬರ್ 22ಕ್ಕೆ 3,517 ರೂಪಾಯಿ ಕ್ಯಾಶ್ ಜಮಾ ಆಗಿದೆ. ಸೆಪ್ಟೆಂಬರ್ 30ಕ್ಕೆ 426 ಬ್ಯಾಂಕಿನಿಂದ ಬಡ್ಡಿ ಬಂದಿದೆ. ನವೆಂಬರ್ 23ಕ್ಕೆ 86,000 ಜಮಾ ಆಗಿದ್ದು, ನವೆಂಬರ್ 25ಕ್ಕೆ ಚೆಕ್ ನಂಬರ್ 1301ರ ಮೂಲಕ 91,000 ಕ್ಯಾಶ್ ಡ್ರಾ ಆಗಿದೆ. ಡಿಸೆಂಬರ್ 6ಕ್ಕೆ 4,800 ಹಾಗೂ ಅದೇ ದಿನ 4,660 ರೂಪಾಯಿ, ಡಿಸೆಂಬರ್ 12ಕ್ಕೆ 10,000 ರೂಪಾಯಿ ಬೇರೆ ಖಾತೆಯಿಂದ ಬಂದಿದೆ. ಡಿಸೆಂಬರ್ 28ರ ಒಂದೇ ದಿನ 50,118, 50,450 ಮತ್ತು 1,44,235 ರೂಪಾಯಿ ಬೇರೆ ಖಾತೆಯಿಂದ ಜಮಾ ಆಗಿದೆ. ಅದೇ ದಿನ ಬೇರೊಂದು ಖಾತೆಗೆ 2,45,000 ವರ್ಗಾವಣೆಯಾಗಿದೆ. ಹೀಗೆ ಬ್ಯಾಂಕಿನ ದಾಖಲೆಗಳಲ್ಲಿ ವ್ಯವಹಾರ ಮುಂದುವರಿಯುತ್ತದೆ. ಕೀರ್ತಿಕುಮಾರ್ ಬದುಕಿದ್ದಾರೆಯೇ, ನಿಧನರಾಗಿದ್ದಾರೆಯೇ, ಆತ್ಮದ ಮೂಲಕ ಬಂದು ಬ್ಯಾಂಕ್ ವ್ಯವಹಾರ ನಡೆಸುತ್ತಿದ್ದಾರೆಯೇ? ಈ ಪ್ರಶ್ನೆಗಳನ್ನಿಟ್ಟುಕೊಂಡು ಮಡಿಕೇರಿಯ ಗೌಳಿಬೀದಿ ಬಡಾವಣೆಯಲ್ಲಿ ಚಿತ್ತಾರ ಇಡೀ ದಿನ ಶೋಧ ಕಾರ್ಯ ನಡೆಸಿತು. ಬ್ಯಾಂಕ್ ದಾಖಲೆಯಲ್ಲಿರುವ ವಿಳಾಸವನ್ನು ಹಿಡಿದುಕೊಂಡೇ ಬೀದಿ ಬೀದಿ, ಮನೆ ಮನೆಗಳಿಗೆ ಎಡತಾಕಲಾಯಿತು. ಎಲ್ಲೂ ಕೀರ್ತಿಕುಮಾರ್ ಸುಳಿವಿಲ್ಲ. ದಾಖಲೆಯಲ್ಲಿರುವಂತೆ 298ನೇ ಮನೆ ನಂಬರ್ ಕೂಡ ಗೌಳಿ ಬೀದಿಯಲ್ಲಿಲ್ಲ. ಇದು ಫೇಕ್ ಅಕೌಂಟ್ ಎಂಬುದಕ್ಕೆ ಆ ದಾಖಲೆಯೇ ಸಾಕ್ಷಿಯಾಗಿತ್ತು. ಮಡಿಕೇರಿಯ ಪಿನ್ ಕೋಡ್ ಬದಲು ಅಲ್ಲಿದ್ದಿದ್ದು ಕುಶಾಲನಗರದ ಪಿನ್ ಕೋಡ್. ಕಳೆದ 35 ವರ್ಷಗಳಿಂದ ಗೌಳಿ ಬೀದಿಯ ಪ್ರತಿ ಮನೆಯೊಂದಿಗೆ ಸಂಪರ್ಕವಿಟ್ಟುಕೊಂಡಿರುವ ಅಂಗನವಾಡಿ ಶಿಕ್ಷಕಿ ಗೀತಾ ಅವರಲ್ಲಿ ಈ ಬಗ್ಗೆ ಮಾಹಿತಿ ಬಯಸಿದೆವು.
ಇಲ್ಲಿ ಕೀರ್ತಿ ಕುಮಾರ್ ಅಂತೇಳಿ ಗೌಳಿಬೀದಿ ಏರಿಯಾದಲ್ಲಿ ಯಾರೂ ಇಲ್ಲ, ನನಗೂ ಗೊತ್ತಿಲ್ಲ. ನಾನು ವರ್ಷ ವರ್ಷ ಜನವರಿಲಿ ಸರ್ವೆಗೆ ಹೋಗ್ತಾ ಇರ್ತೀನಿ. ಆದರೆ ಕೀರ್ತಿ ಕುಮಾರ್ ಡೋರ್ ನಂಬರ್ 298ರಲ್ಲಿ ಯಾರೂ ಇಲ್ಲ.
ನನಗೆ ತಿಳಿದಿರೋ ಹಾಗೆ ಕೀರ್ತಿ ಕುಮಾರ್ ಅಂತೇಳಿ ಇಲ್ಲಿ ಯಾರೂ ಇಲ್ಲ ಅಂತ ದೃಢಪಡಿಸ್ತೀನಿ.
ಗೌಳಿ ಬೀದಿ ಎಂಬುದು ಸಣ್ಣ ಬೀದಿ. ಕಂಚಿ ಕಾಮಾಕ್ಷಮ್ಮ ದೇವಾಲಯ ಬಿಟ್ಟರೆ ಇಲ್ಲಿ ಹೇಳಿಕೊಳ್ಳುವಂತ ಲ್ಯಾಂಡ್ ಮಾರ್ಕ್ ಯಾವುದೂ ಇಲ್ಲ. ಜೋರಾಗಿ ಬೊಬ್ಬೆ ಹೊಡೆದರೆ ಬೀದಿಯ ನಾಲ್ಕು ಮೂಲೆಗಳಿಗೂ ಕೇಳಿಸುವಂತ ಪ್ರದೇಶ. ಈ ಕಾರಣಕ್ಕಾಗಿ ನಮ್ಮ ಶೋಧ ಸುಲಭವಾಗಿತ್ತು. ಅನೇಕ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಮತದಾರರ ಪರಿಚಯವಿರುವ ಭಾರತಿ ರಮೇಶ್ ಹೇಳಿದ್ದು ಹೀಗೆ.
ಇಲ್ಲ ಮೇಡಮ್, ನಾವು ಈಗಾಗಲೇ 35-40 ವರ್ಷದಿಂದ ಇಲ್ಲಿದ್ದೀವಿ. 298 ನಂಬರು ಕೀರ್ತಿ ಕುಮಾರ್ ಅಂದ್ರಲ್ಲ, ಅವ್ರನ್ನ ನನಗೆ ಅಷ್ಟು ಗೊತ್ತಾಗಿಲ್ಲ. ಅವ್ರು ಇದ್ದಾರೆ ಅನ್ನೋದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ಗೊತ್ತಿರೋ ಹಾಗೆ ಅವ್ರು ಇಲ್ಲೆಲ್ಲೂ ಇಲ್ಲ. ಈ ನನಗೆ ಆ ಹೆಸ್ರಿನವರು ಇಲ್ಲ ಮೇಡಮ್. ಇಲ್ಲಿ ನಮ್ಮದು 119, ಅದು ಮೋಸ್ಟ್ಲಿ ಆ ಮೇಲೆ ಇರ್ಬೋದು ಅಥವಾ ಇನ್ನೂ ಆಚೆ ಎಲ್ಲಾರು ಇರ್ಬೋದು ಅಂತ ಅನ್ಸುತ್ತೆ. ಗೌಳಿ ಬೀದಿ ಅಂತಂದರೆ ಇಷ್ಟು ಉದ್ದ ಬರುತ್ತೆ ಗೌಳಿ ಬೀದಿ, ಮತ್ತು ಇಲ್ಲೇ ಬ್ಯಾಕ್ ಸೈಡು ಹೋಗ್ಬೋದು, ಅದು ರೇಸ್ ಕೋರ್ಸ್ ರೋಡು ಅಂತ ಹೇಳ್ತಾರೆ. ಗೌಳಿ ಬೀದಿ ಅಂದರೆ ಇಷ್ಟೇ ಬರೋದು. ಅವ್ರು ಎಲ್ಲಿದ್ದಾರೆ ಅಂತಲೂ ನಮಗೂ ಗೊತ್ತಿಲ್ಲ ಮೇಡಮ್. ಇಲ್ಲ ಮೇಡಮ್, ಕೀರ್ತಿ ಕುಮಾರನ್ನು ನೀವು ಏಜ್ ಅವರು ದೊಡ್ಡವರು ಅಂತೀರಾ, ಕೀರ್ತಿ ಕುಮಾರ್ ಸಣ್ಣ ಮಕ್ಕಳಿದ್ದಾರೆ. ಅವ್ರು ನಮಗೆ ಗೊತ್ತಿರೋಂಗೆ ಕೀರ್ತಿ ಕುಮಾರ್ ಸಣ್ಣ ಮಕ್ಕಳಿದ್ದಾರೆ ಗೊತ್ತಿರೋರು, ಅಂಥ ಏಜ್ನವ್ರು ನಮಗೆ ಗೊತ್ತಿಲ್ಲ ಮೇಡಮ್. ನಾವಿಲ್ಲಿ 35-40 ವರ್ಷ ಮೇಡಮ್ ಇಲ್ಲಿಗೆ ಬಂದು.
ಗೌಳಿಬೀದಿ ವಾರ್ಡ್ನ ಕೌನ್ಸಿಲರ್ ಚಂದ್ರಶೇಖರ್ ಹೇಳುವಂತೆ ಕೀರ್ತಿಕುಮಾರ್ ಎಂಬ ಹೆಸರಿನ ವ್ಯಕ್ತಿಯೇ ಈ ವಾರ್ಡಿನಲ್ಲಿಲ್ಲ.
ನಾನು ಗೌಳಿ ಬೀದಿಯ 15ನೇ ವಾರ್ಡಿನ ಕೌನ್ಸಿಲರ್ ಆಗಿದ್ದೀನಿ. ಕೀರ್ತಿ ಕುಮಾರ್ ಹೇಳುವಂತಹ ವ್ಯಕ್ತಿ ನನಗೆ ಕಂಡಾಗೆ ನನಗೆ ಗೊತ್ತಿಲ್ಲ. ಅಂದರೆ ನನ್ನ ಗಮನಕ್ಕೆ ಅದು ಬರ್ತಾ ಇಲ್ಲ, ಯಾರು ಏನು ಅಂತೇಳಿ ಗೊತ್ತಾಗ್ತಾ ಇಲ್ಲ. ನಾವು ಸಾಧಾರಣ ವೋಟರ್ ಲಿಸ್ಟನ್ನು ನೋಡುವಾಗ ಅದರಲ್ಲಿ ಸಹ ಇದು ಅವರ ಹೆಸರು ಇಲ್ಲ. ಹಾಗಿರುವಾಗ ಅದು ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ. 298ನ ಮನೆ ನಂಬರ್ ಇದೆ. ಆ ಮನೆ ನಂಬರ್ ಅವರು ಗೌಳಿ ಬೀದಿಯಲ್ಲಿ ಯಾರು ಇಲ್ಲ.
ಹಳ್ಳಿಯವರ ಬಾಯಲ್ಲಿ ಸೊಸೈಟಿ ಬ್ಯಾಂಕ್ ಎಂದೇ ಖ್ಯಾತಿ ಗಳಿಸಿರುವ ಕುಶಾಲನಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭಾರಿ ಹಗರಣವೇ ನಡೆಯುತ್ತಿದೆ ಎಂಬುದರ ಸಣ್ಣ ಸ್ಯಾಂಪಲ್ ಇದು. ಇಲ್ಲದ ವ್ಯಕ್ತಿಯ ಹೆಸರಿನಲ್ಲಿ ವ್ಯವಹಾರ ನಡೆಸಿದವರು ಯಾರು ಎಂಬುದು ತನಿಖೆಯಿಂದಷ್ಟೇ ಬಹಿರಂಗವಾಗಬೇಕಿದೆ. ಹೀಗೆ ಬೇನಾಮಿ ಖಾತೆಗೆ ಹಣ ಹಾಕುವವರು ಯಾರು? ಅದು ಹೇಗೆ ಖರ್ಚಾಯಿತು? ಕೀರ್ತಿಕುಮಾರ್ ಅವರ ದಾಖಲೆಗಳೆಲ್ಲಿವೆ? ಎಂತಹ ವಿಚಿತ್ರ ನೋಡಿ. ಬ್ಯಾಂಕ್ ಸ್ಥಾಪನೆಯಾಗಿದ್ದು 1921ರಲ್ಲಿ, ಆದರೆ ಕೀರ್ತಿಕುಮಾರ್ ಅಕೌಂಟ್ ಓಪನ್ ಮಾಡಿದ್ದು 1900ರಲ್ಲಿ. ಹಗರಣಗಳ ಸರದಾರರು ಭಾರೀ ತಂತ್ರಗಳನ್ನು ಬಳಸಿದ್ದರು ದಾಖಲೆಗಳ ಕಗ್ಗಂಟಿನಲ್ಲಿ ಸಿಕ್ಕಿ ಹಾಕಿಕೊಳ್ಳಲೇಬೇಕು. ಇದೆಲ್ಲ ಸಾಫ್ಟ್ವೇರ್ ಸಮಸ್ಯೆಯಂತೆ. ತನಿಖೆಯಿಂದ ತಪ್ಪಿಸಿಕೊಳ್ಳಲು ಹೀಗೊಂದು ಮಾರ್ಗೋಪಾಯ ಈಗಾಗಲೇ ಸಿದ್ಧವಾಗಿದೆ ಎಂಬುದು ಲೇಟೆಸ್ಟ್ ಸುದ್ದಿ.